ಹುಕ್ಕೇರಿ ತಾಲೂಕಿನಲ್ಲಿ ಹೆಚ್ಚಾದ ನಕಲಿ ವೈದ್ಯರ ಹಾವಳಿ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯರಗಟ್ಟಿ ಗ್ರಾಮದಲ್ಲಿ S S L C pass ಆಗಿ ಎಂಬಿಬಿಎಸ್ ಡಾಕ್ಟರ್ನಂತೆ ರೋಗಿಗಳ ಆರೋಗ್ಯ ತಪಾಸಣೆ ಮಾಡಿ ಇಂಗ್ಲಿಷ್ ಮೆಡಿಸಿನ್ ನೀಡ್ತಿದ್ದಾನೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ನಕಲಿ ವೈದ್ಯರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ, ಕನಿಷ್ಠ ಮೂರು ವರ್ಷ ಜೈಲು ಶಿಕ್ಷೆಯಾಗುವಂತೆ ಕ್ರಿಮಿನಲ್ ಕೇಸ್ ದಾಖಲಿಸಿ ಇಪ್ಪತ್ತೈದು ಲಕ್ಷದವರೆಗೆ ದಂಡ ವಿಧಿಸುವಂತೆ ಆದೇಶ ಮಾಡಿದ್ರೂ ಕೂಡ ನಕಲಿ ವೈದ್ಯರು ಯಾರ ಭಯವಿಲ್ಲದೆ ಹಳ್ಳಿಗಳಲ್ಲಿ ಜನರ ಜೀವದ ಜೊತೆ ಆಟವಾಡ್ತಿದ್ದಾರೆ.
ಸರಿಯಾಗಿ.
ಹಾಂ, ಅದ ಸರ್ ಊಟದ ಸಮಸ್ಯೆ ರೀ.
ಇದು ನೂರ ಇಪ್ಪತ್ತು ಬೇಕು ರೀ, ನೂರ ಐತ್ರಿ. ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಆಗೈತಿ. ಇಂಜೆಕ್ಷನ್ ತೊಗೋದ್ರೆ ಸಲ ಅಂತಂದ್ರೆ ಸರಿಯಾಗಿ.
ಹಾಂ, ಅದ ಸರ್ ಊಟದ ಸಮಸ್ಯೆ ರೀ.
ಇದು ನೂರ ಇಪ್ಪತ್ತು ಬೇಕು ರೀ, ನೂರ ಐತ್ರಿ. ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಆಗೈತಿ. ಇಂಜೆಕ್ಷನ್ ತೊಗೋದ್ರೆ ಸಲ ಅಂತಂದ್ರೆ.
ಯರಗಟ್ಟಿ ಗ್ರಾಮದಲ್ಲಿರುವ ಭೀಮರಾಯಿ ರಾಹುಲ್ ಕೇದಾರಿ ಎಂಬುವರು ಹೊಸೂರು ಗ್ರಾಮದಲ್ಲಿ ನಾನು ವೈದ್ಯನೆಂದು ಹೇಳಿಕೊಂಡು ಕಾರ್ಯನಿರ್ವಹಿಸಿ ಇದೀಗ ಯರಗಟ್ಟಿಯಲ್ಲಿ ಐದು ವರ್ಷಗಳಿಂದ ಜನರಿಗೆ ಇಂಗ್ಲಿಷ್ ಮೆಡಿಸಿನ್ ನೀಡಿ ಜನರಿಂದ ದುಡ್ಡು ಲೂಟಿ ಮಾಡ್ತಿದ್ದಾನೆ. ವೈದ್ಯೋ ನಾರಾಯಣೋ ಹರಿ ಎಂಬ ಗಾದೆಯಂತೆ ವೈದ್ಯ ದೇವರಂತೆ. ಜನರು ಆರೋಗ್ಯವನ್ನ ಸುಧಾರಿಸಿಕೊಳ್ಳಲು ವೈದ್ಯರ ಬಳಿ ಹೋಗ್ತಾರೆ. ಆದ್ರೆ ಆರೋಗ್ಯ ತಪಾಸಣೆ ಮಾಡುವ ವೈದ್ಯನಿಗೆ ವೈದ್ಯಕೀಯದ ಬಗ್ಗೆ ಕಿಂಚಿತ್ತೂ ಮಾಹಿತಿ ಇಲ್ಲ ಅಂದ್ರೆ ಇವರು ಹೇಗೆ ಜನರ ಆರೋಗ್ಯ ಸುಧಾರಿಸಬಹುದು?
ಎಂ ಬಿ ಬಿ ಎಸ್ ಇಲ್ಲ ಏನಿಲ್ಲ ನಮ್ದು. ನಾನು ಸೆಕೆಂಡ್ ಇಯರ್ ಆಗಿದ್ದೆ. ಇಲ್ಲಿ ಎಂ ಬಿ ಬಿ ಎಸ್ ಯಾರು ಇಲ್ರಿ ಊರಾಗ. ಅವ್ರ ಅವ್ರ ಕಡೆನೂ ಹೋಗ್ರಿ. ಎಂ ಬಿ ಬಿ ಎಸ್ ಇಲ್ಲ ಏನಿಲ್ಲ ನಮ್ದು. ನಾನು ಸೆಕೆಂಡ್ ಇಯರ್ ಆಗಿದ್ದೆ. ಇಲ್ಲಿ ಎಂ ಬಿ ಬಿ ಎಸ್ ಯಾರು ಇಲ್ರಿ ಊರಾಗ. ಅವ್ರ ಅವ್ರ ಕಡೆನೂ ಹೋಗ್ರಿ. ಎಂ ಬಿ ಬಿ ಎಸ್ ಇಲ್ಲ ಏನಿಲ್ಲ ನಮ್ದು. ನಾನು ಸೆಕೆಂಡ್ ಇಯರ್ ಆಗಿದ್ದೆ. ಇಲ್ಲಿ ಎಂ ಬಿ ಬಿ ಎಸ್ ಯಾರು ಇಲ್ರಿ ಊರಾಗ. ಅವ್ರ ಅವ್ರ ಕಡೆನೂ ಹೋಗ್ರಿ.
ಅರೆ, ಈ ನಕಲಿ ವೈದ್ಯ ಜನರಿಗೆ ಸುಳ್ಳು ಪೊಳ್ಳು ಹೇಳಿ ಅವರಿಗೆ ಆ ರೋಗ ಈ ರೋಗವಿದೆ ಅಂತ ಹೇಳಿ ದುಡ್ಡು ಪಿಕ್ಕುತ್ತಿರೋದು ಹುಕ್ಕೇರಿ ತಾಲೂಕಿನ ಆರೋಗ್ಯ ಅಧಿಕಾರಿ ಉದಯ್ ಕುರ್ಚಿ ಅವರಿಗೆ ಗೊತ್ತಿಲ್ಲವೇ ಅಥವಾ ಗೊತ್ತಿದ್ದರೂ ಕುರುಡರಂತೆ ವರ್ತಿಸುತ್ತಿದ್ದಾರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ವರದಿ Mantesh Hiremath, T V twenty Kannada news, Hukkeri. ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.